ಅವ ಮಗ ನೋಡು, ಈಗ ನಾನು ಹೊರಗ್ ಕರ್ಕೊಂಡ್ ಹೊಂಟೀನಿ.
ಹಾ ಹೇಪ.
ಹೊರಗ್ ಕರ್ಕೊಂಡ್ ಕರ್ಕೊಂಡ್ ಹೋಗಂತೇಳಿ ಆಟ ತೊಟ್ಟಿ.
ಹಾ.
ಆಕಿ ನಿಮ್ಮ ಅವ್ನ ಮಾತ್ ಕೇಳಕ್ ಹೋಗ್ಬೇಡ, ಒಟ್ ನನ್ ಮಾತ್ ಕೇಳಿ ಹೇಳ್ತೀನಿ ನೋಡು.
ಹ್ಮ್.
ಈಗ ಹುಡುಗರು ಸರಿ ಇಲ್ಲವ.
ಅಪ್ಪ ನಾ ಏನ್ ಮಾಡತ್ತೇನ?
ಏನ್ ನೀ ಏನ್ ಮಾಡುದಿಲ್ಲ, ನನ್ ಮಗಳ ಮೇಲೆ ನನಗ್ ಭರವಸೆ ಐತಿ.
ಮತ್ತ
ಇವ್ ಹುಡುಗರು ಸರಿ ಇಲ್ಲ, ಇವು ಸುಮ್ ಸುಮ್ ಹೊಂಟ್ರ ಲೈನ್ ಹೊಡಿಯೋದು.
ನಾ ಸರಿದೇನಿಲ್ಲಪ್ಪ, ನನ್ ಮೇಲೆ ಭರೋಸೆ ಇಲ್ಲ ನಿಂಗ.
ಹಾ ಹ್ಮ್ ಹ್ಮ್ ಹಳ್ಳ ಹೊಡಿದತಿ ಮಾಡ್ತಾರ.
ಹಾ
ನನ್ ಮಗಳು ಅಂದ್ರೆ ಯಾರ? ರೌಡಿ ರೌಡಿ ಇದ್ದಂಗ ನನ್ ಮಗಳು.
ಹಾ.
ನನ್ ಮಗಳು ಬಾಳ ಶಾಣಕ್ಕಿದ್ರು. ಓ ಒಟ್ಟ ಒಂದ್ ಹುಡುಗರು ಕಣ್ಣೆತ್ತಿ ನೋಡ್ಬೇಡ. ಅವ್ರು ಯಾರು ನಿನಗ್ ಮಾಡಿದಂದ್ರ ಬಾಯ ಚಪ್ಪಲ್ ಅವ್ರನ್ನ ಮಟ್ಟ ತಗೊಂಡ್ ಬಿಡಿ ಅವ್ರನ್ನ.
ಹ್ಮ್. ಚಪ್ಪಲೆಲ್ಲ ಮೆಟ್ಟ ಮೆಟ್ಟ ಹರಿಮಠ ಬಿಡ್ತಾನ. ಹಾ, ಮೆಟ್ಟ ಹರಿಮಠ.
ಬಾ ಮತ್ತೆ ಬಂದ್ರ ಹೋಗುಂಬ ಇವ ಬಾನು.
ಹಾ, ಏನ ಅಪ್ಪ ನೀ ಯಾಕ ಅನ್ತೀಯ?
ಏ ಇಲ್ಲ, ಮತ್ ಮಗಳು ಹೆಣ್ಣು ಮಗಳು ಅಂದ್ರ ಅಂಜಿಕೆ.
ಹೆಣ್ಣು ಮಗಳು ಇದ್ರೇನ, ಹೆಣ್ಣು ಮಗಳು ಇದ್ರೇನ, ನೀ ಅಂಜಬೇಡಪ್ಪ.
ಏನ್
ನಾ ಅದೇನಿಲ್ಲ, ನಿನ್ ಮಗಳ ಹುಲಿ ಹುಲಿ ಇದ್ದಂಗದ, ಹುಲಿ ಇದ್ದಂಗ.
ಹುಲಿ ಏನ್ ಬಿಡವ್ವ, ಇಲ್ಲ ಏನ್ ಬಿಡುದ ಅದ್ರ ನಿಮ್ಮ ಅವ್ವ ನೋಡಿದ್ ಬರೇ ಒಟ ಒಟ ಒದರ್ತೈತಿ.
ನೀ ಯಾಕ ಅನ್ಸ್ತೀಯಪ್ಪ ಹೇಳ.
ಮನ್ಯಾಗು ಬ್ಯಾಸರ ಆಗ್ಯಾಳ.
ಅಪ್ಪ ನಿಂಗ್ ಗೊತ್ತೈತಿಲ್ಲ ಅಪ್ಪ, ನಿಂಗ್ ಗೊತ್ತೈತಿಲ್ಲ ಆಕಿ ಹೆಂಗದಾಳ ಅಂತ ಹೇಳಿ. ಒಟ ಒಟ ಮಾಡಿಲ್ದ ಆಕಿ ಸಮಾಧಾನ ಇರ್ತೈತಿ. ನಿನ್ ಜೀವ ಹಿಂದ್ ತಿನ್ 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 ಹಿಂಗ್ ಮಾಡಿ ಇಟ್ಟಾಳ ಆಕಿ. ನೀ ಹಿಂಗ್ ಇದ್ದಿ, ಹಿಂಗಾಗಿದಿ ಈಗ.
ನಿಮ್ಮ ಅವ್ಗ ಬದ್ನಿಕಾಯಿ ಪಲ್ಯ ಮಾಡೋದ್ ಪುಂಡಿ ಪಲ್ಯ ಮಾಡ್ತಾಳ ಅಂತ ಹೋಗೋದಳಿಕಿ
ನೀ ಸಂಭಾಳ್ಸ್ಕೋಬೇಕಿಲ್ಲ, ಇಷ್ಟ ವರ್ಷ ಸಂಭಾಳ್ಸ್ಕೊಂಡ್ ಬಂದಿ, ಏನೋ ಒಂದ್ 4 ದಿನ ಸಂಭಾಳ್ಸ. ನೀ ಹೇಳ, ನಾ ನಿಂಗ್ ಬ್ಯಾರೆ ಮದ್ವಿ ಮಾಡ್ತೇನೆ, ಬ್ಯಾರೆ ಮದ್ವಿ.
ಒಟ ಒಟ ಒದರ್ತಾಳ. ಅವ್ವ ಬ್ಯಾರೆ ಸುದ್ದಿ ತೆಗಿಬೇಡವ್ವ, ಮದ್ವಿ ಸುದ್ದಿ.
ಯಾಕೋಪ್ಪ? ಏ ಯಾಕೋ ಯಪ್ಪ ಹಿಂಗ್ಯಾಕ್ ಮಾತಾಡಕತ್ತಿ? ನಂಗ ಅಳು ಬರ್ತೈತಿ ಯಪ್ಪ.
ಯವ್ವ ಅಳ್ಬೇಡವ್ವ. ನಾನು ಮದ್ವೆ ಆಗಾಗ ಎಂತ ಸನ್ನಿ ಲಿಯೋನ್ ಪ್ರಪೋಸ್ ಮಾಡ್ಯಾಳ ನನಗ.
ಸನ್ನಿ ಲಿಯೋನ? ಸನ್ನಿ ಸಿಯೋನ?
ಸನ್ನಿ ಲಿಯೋನ್ ಪ್ರಪೋಸ್ ಮಾಡ್ಯಾಳ. ನಾನು ತಿಂಡಿ ಹೆಚ್ಚಾಗಿ ನಾ ಬ್ಯಾಡ ಅಂದಿ.
ಯಪ್ಪ ಯಪ್ಪ, ನಿಂಗ ಸನ್ನಿ ಲಿಯೋನ ಪ್ರಪೋಸ್ ಮಾಡಿದ?
ಆಕಿನ ಮದ್ವೆ ಆಗಿದ್ರ ನಾ ಲಗ್ನ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಏನೇನೋ ಕನಸು ಕಾಣ್ಬೇಕಂತಿತ್ತು.
ಹಾ ಯಪ್ಪ ಯಪ್ಪ, ಅಂತ ಚಾನ್ಸ್ ಯಾಕ ಮಿಸ್ ಮಾಡ್ಕೊಂಡೆ ಯಪ್ಪ ನೀ?
ಬಾಳ ತಲೆ ಕೆಟ್ಟು ಹೋತನ. ನಿಮ್ಮವ್ವ ನಿಮ್ಮವ್ವನ್ ಗಂಟ ಹಾಕಿದ್ರು ನಮ್ಮಪ್ಪ ನಮ್ಮವ್ವ.
ಹಾ, ಯಾರ ಯಾವ ಯಾವ ಗಂಟ ಹಾಕಿದವ ಅವ್ನ? ನಡಿ, ಅವ್ನ ಒಂದ್ ಮಗನ್ ನೋಡು ನಡಿನಿ.
ಏ ನಿಮ್ಮವ್ವನ್ ಯಾರು?
ಯಾರು ಯಾವ ಗಂಟ ಹಾಕಿದ್ ನಿಂಗ ನಮ್ಮ ಅವಾಗ?
ನಮ್ಮಪ್ಪ ನಮ್ಮವ್ವ ಅದಾರಲ್ಲ.
ತಗೊಂಡ್ ನಡಿ, ತಗೊಂಡ್ ನಡಿ ಅವಂಗ. ನೀ ಬಾ, ನೀ ಬಾ, ಬರೇ ಅವ್ನ ನೋಡು ಒಂದ್ ಕೈ.
ಸುಮ್ ಕುಂದ್ರ ನೀನೆ.
ಮತ್ ನಿನ್ನ ಮಗ ಹಂಗಿರಂತಂತಿಲ್ಲ, ಮತ್ತ ಮಗ ಹಂಗ ಮಾತಾಡಂತಂತಿ ಮತ್ತ.
ಅದೇನೋ ಹಡ್ದು ಕಿಚ್ಚಿಗೆ ಏನೋ ಅಂತಾರಲ್ಲ, ಚಲೋ ನನ್ನ ಲಗ್ನ ಮಾಡಂದ್ರ ಅತ್ತಾಗ ನಿನಗಲ್ಲವ್ವ ನಾ ಅಂದೆ.
ಏ ಅಪ್ಪ, ನೀನ್ ಹಂಗೇನ್ ಅನ್ಬೇಡಕ ಮಲ್ಲ ಹೇಳ್ತಾನ. ಹಾ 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 ಹಾ.
ಹೋಲ್ ಬಿಡವ್ವ, ನಿನ್ ಗೂರು ಸಾಬ್ರ ಎದಕ್ ಬೇಕು?
ಹ್ಮ್.
ಹಿಂದಿಂದ ಆಗೈತಿ ಅದು ಹೋಗೈತಿ.
ಹಾ.
ಇನ್ ಮ್ಯಾಗಿಂತ ಒಟ್ಟು ಒಂದ್ ಹುಡುಗರ್ನ ಕಣ್ಣು ಎತ್ತಿ ನೋಡ್ಬೇಡವ್ವ.
ಏ ಇಲ್ಲಪ್ಪ, ನಾ ಕಣ್ ಹಿಂಗ್ ಮಾಡ್ಕೊಂಡ್ ನಡಿತಾನ.
ಕಣ್ಣು ಹೊಟ್ಟೆ ನೆಟ್ಟಗ ಇಲ್ಲ ಮುಂದ್ ಬಂದ್ ನಿನ್ ಕಣ್ಣು ಕುಟ್ಟಗತ್ತೆ ಹಿಂಗ ಹೋಗಿ ಹಿಂಗ ಅಂತ ನೀನ್ ನೋಡಕ್ ಬರಲ್ಲ.
ಹಾ ಯಪ್ಪ.
ಅಯ್ಯೋ ಅವ್ರ ಏನೋ ಹೊತ್ನಿ ಬಾಳ ಹದಗೆಟ್ಟಾರ ಅವ್ರು.
ಹಾ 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 ಯಪ್ಪ.
ಬರೇ ಹುಡುಗಿಯರ ಅಂದ್ರ ಕಣ್ಣು ಕಿಸಿತಾರ ಈಗಿನ ಹುಡುಗರು.
ಅವ್ರದ್ ಏನ್ ಮಾಡ್ತೀಯಪ್ಪ, ನಾ ಹೆಂಗದನ ಹುಡುಗ ನಂಗ.
ಏ ನನ್ನ ಮಗಳು ಹುಲಿ ಹುಲಿ ಇದ್ದಂಗ, ಗಂಡ್ ಗಂಡ್ ಹುಲಿ, ಬಿಜಾಪುರ ಹುಲಿ ಅಂತ.
ಮತ್ತ ಮತ್ತ ಹುಲಿ ಇದ್ದಂಗದ ಮತ್ತ.
ಬಾ ಹೋಗುಂಬಾವ.
ಇವ ನಿನ್ಗ ಅಲ್ಲಿ ಪಾರ್ಕಿಗೆ ಕರ್ಕೊಂಡ್ ಹೋಗ್ತೀನಿ, ಎಲ್ಲಾ ಅಡ್ಡಾಡ್ ಬರ್ನಂತ.
ಈಗ ಅಲ್ಲಿ ಹೊಯ್ಕೊಳತ ಅವ್ವ ಫೋನ್ ಹಚ್ಚ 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 ನಡಿ ಶಾನೆದಿ.
ಏ ಇಲ್ಲ, ನಾನು ನಿಮ್ಮ ಅವ್ವ ಅಡ್ಡಾಡಿದ್ದೆಲ್ಲ ಅಲ್ಲಿ ಅಲ್ಲಿ ಜಾಗ ಐತಿ.
ನಿಂಗ್ ಸನ್ನಿಲಿ ಏನ ಸೆಟ್ ಮಾಡಿ ಕೊಡ್ತೇನೆ ನಡಿನ.
ಏ ನಿಮ್ಮ ಅವ್ವ ಹಂಗ ಒಳ್ಳೆ ಮಳೆ ಅನ್ಬೇಡ,
ಅಯ್ಯೋ ಯಾಕ ಅವ್ವ ಬಡಿತಾಳೇನ?
ಅವು ಬಡಿಯಂಗಿಲ್ಲ. ಓನೇನವ್ರು ದಾರನು ಕೇಳಿಸ್ಕೊಂಡ್ ಮತ್ತೇನ ಮುದುಕ ಆಗಾಕ್ ಬಂತಿದ್ದಿ, ಇದೇನ್ ಮಾತಾಡ್ತೈತಿ ಅಂತಾರ.
ಏ ಯಾರದಾರ ಇಲ್ಲಿ? ಯಾರದಾರ ಅಯ್ಯಪ್ಪ? ಇಲ್ಲಿ ಯಾರದಾರ ನಿಂಗ ಕಾಣ್ಸತಾರ ಯಾರ?
ಯವ್ವ ಕಣ್ಣು ನಮ್ ಕಡೆ ಇರ್ತಾವ, ಬರವ್ವ ಬಾ ಹೋಗುಂಬಾ. ಯವ್ವ ಮಗಳ, ನಿನಗ ಇವತ್ತು ನೋಡು ಯಾರು ಉಸಾಬರಿನೂ ಮಾಡಾಕ್ ಹೋಗ್ಬೇಡ.
ಹಾ ಹೇಳಪ್ಪ. ಯಪ್ಪ ನಾ ಮಾಡಂಗಿಲ್ಲ ಅಂತ ಹೇಳಿದೇನಿಲ್ಲ. ಹಾ ಯಪ್ಪ ಮೊನ್ನೆ ನಿಂಗ್ ಕಲ್ಲವು ಕೇಳತ್ತೇಳ.
ಇವ್ರನ್ನವ್ರು ಬಾಳ ಹದ್ಗೆಟ್ಟಾರ ಇವ್ರು. ಓ ಕಲ್ಲು ಕೇಳಿಲ್ಲ, ಇನ್ನ ಪುಣ್ಯಕ್ಕೆವ್ವ ಆಕಿ ಗಂಡ ಕೇಳಿಲ್ಲ ಲಾಲ್ ಸಾಬ.
ಹ್ಮ್ ಹ್ಮ್ ಏ ಅವ ಹುಡ್ಕ್ಯಾಡತ್ತ ನಿಂಗ.
ಕಲ್ಲೋ ಎಂತ ಫಿಗರ್ ಅವಾಗಿನ ಕಾಲದಾಗ. ಈಗ ನೋಡಿ ನಾಲ್ಕು ಮಕ್ಕಳು ನಡ್ದಾವ,
ಹಾ ಯಾವ್ಯಾವ ಗಂಡ ಹೊಡೆದಾಳ ಹಂದಿ ಮರಿ ಹಿಡ್ದಾಳ?
ನಾಲ್ಕು ಗಂಡ ಅದಾವ, ಅವು ಸೇಮ್ ನನಗತಿ ಅದಾವ.
ಗಂಡದ ಯಾವ ನಿನ್ನ ಗೊತ್ತಾಗದ ಯಪ್ಪ? ನಿನ್ನ ಯಪ್ಪ ಏನ್ ಹೇಳ್ತೀನಿ ನಿನ್ನ ಅಂತಕ್ ನಾ ಅದ ನಿನ್ನ ಹಂಗ ನಮ್ಮ ಅವ್ವಾಗ ಮೋಸ ಮಾಡಿದೀನಿ.
ಇಲ್ಲ ಯವ್ವ, ಇಲ್ಲ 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 ಅಯ್ಯವ್ವ, ಹಂಗ ಬರ್ತಾವ, ಮಾತಿನ ಮುಂಚೆ ಬರ್ತಾವ. ಏನ್ ಮಾಡುದ
ಹಾ ಮತ್ತ ಹಂಗ ನಿನ್ನ ಅಂತವಂತ ಯಾಕೆ ಹೇಳ್ತೀನಿ ಯಪ್ಪ?
ಮಾತಾಡ್ತೀರಿ ಏನೋ ಬಂದು ಬಿಡು.
ಏನ್ ಹೆಂಗ್ ಬರ್ತಾವ ಅವ? ಹಾ ಮತ್ತ ನಿನ್ನಂಗ ನಾ ಒಬ್ಬಕ್ಕೆ, ನಾ ಒಬ್ಬಕ್ಕೆ.
ಎಲ್ಲಿ ಬಾರ ಯವ್ವ, ಎಲ್ಲಿ ಬಾ. ಹಾ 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 ನಮ್ಮ ಒಬ್ಬಾಕಿ ನಮ್ಮ ಶಾನ್ಯಾಕಿ ಬಂಗಾರ ಇಲ್ಲ ಬಾ.
ಹಾ ನೋಡಿ.
ಏ ಯವ್ವ, ಎಷ್ಟೊತ್ತಾತ ಯವ್ವ ಟೈಮ್? ಏನು 7 ಆತೋ 8 ಆತೋ? ಮಗಳಿಗೆ ಕರ್ಕೊಂಡು ಎಲ್ಲಿ ಮಾರ್ಕೆಟ್ನಾಗ ಹೋದನೋ ಏನ್ ಕತಿನೋ, ಎಷ್ಟೊತ್ತಾತ ಟೈಮ, ಇನ್ನ ಬರಕ್ ರೆಡಿ ಇಲ್ಲಲ್ಲ ಯವ್ವ. ಎಲಿ ಇದಾವೇನೋ ಅಂದ್ರೆ ಎಲಿ ಹಾಕೊಳ್ಳೋಣ ಅಂದ್ರೆ ಎಲಿ ಇಲ್ಲ, ಒಂದ್ ಜಂಡ್ವಾಮ್ ಇಲ್ಲ. ಏನ್ ಮಾಡ್ಬೇಕು ಏನೋ, ಯಾವಾಗ ಬರ್ತಾನೋ ಏನೋ ಏವ್ವ. ಸಾಕ್ ಸಾಕಾಗೈತ ಅವ್ನ ಕಾಲಾಗ. ಅವ್ನಿಗೆ ಕಟ್ಕೊಂಡಿನಿ ಕಟ್ಕೊಂಡಿನಿ, ನನ್ ನಿದ್ದಿನೇ ಆರೋಗ್ಯದ ಯವ್ವ. ಎಂತ ಗಂಡ್ ಸಿಕ್ಕೋ ಏನೋ, ಸೂರ ರಣದ ಹೀರ. ಏಪ್ಪ ಸಾಕಾಗ್ಬಿಟ್ಟತೆ ಯಪ್ಪ ನನಗ. ಬರ್ಲಿ ಈಗ ಅವ, ಬರ್ಲಿ ಬರ್ಲಿ, ಮಾಡ್ತೀನಿ ಈಗ ಅವ ಬರ್ಲಿ. ಗುಳ್ಗೆ ಅದಾವೇನೋ ಅಂತ ನೋಡೋಣ ಅಂದ್ರೆ ಗುಳ್ಗಿ ಬಿ ಇಲ್ಲ. ತರ್ತಾನೋ ಏನ್ ಹಂಗೆ ಯಾವ ಕಿಗರ ನೋಡ್ಕೊಂಡ್ ಮ್ಯಾಲ್ ಮಾರಿ ಮಾಡ್ಕೊಂಡ್ ಬರ್ತಾನೋ ಸುರ ಸುಂದರ. ಇಲ್ಲೇ ಇಟ್ಟು ಕ್ಯಾನ್ ಚೀಟಿ ಬಿ ಇಲ್ಲೇ ಇಟ್ಟು ಹೋದ, ಎಲ್ಲ ಇಲ್ಲೇ ಇಟ್ಟು ಹೋದ. ಮತ್ ಯಾಕೆ ಹೋಗ್ಯಾನೋ ಏನೋ, ಮಗಳಿಗೆ ಕರ್ಕೊಂಡ್ ಬರ್ಲಿ ಅವ, ಮಾಡ್ತೀನಿ ಈಗ.
ಅವ್ವ ಮಗಳ, ಆ ಕಲ್ಲು ಸುದ್ದಿ ನಿಮ್ಮ ಅವನ್ ಮುಂದೆ ಹೇಳ್ಬೇಡವ.
ಹ್ಞೂ ಯಪ್ಪ. ಏ ಇಲ್ಲಪ್ಪ ನಾ ಹೇಳಂಗಿಲ್ಲ.
ಆಕಿ ಕಲ್ಲಿ ಟೈಮ್ ಪಾಸ್ ಆಗ್ಲಾರ್ಕ ಸುಮ್ಮನೆ ಏನೇನ್ರ ಕೇಳ್ತಿರ್ತಾವ.
ಇಲ್ಲ ಹಾ ಯಪ್ಪ ಒಂದು ಮಾತು ಹೇಳ್ತಾನೆ ಕೇಳ ಯಪ್ಪ.
ಮೊದ್ಲು ನಿಮ್ಮ ಅವ್ವ ತಲೆ ಕೆಟ್ಟಾಕಿ ಏನ್ರ. ಹ್ಞೂ
ನಿಂಗೆ ಶಾನೆ ಅಪ್ಪ ಅಲ್ಲ, ನಾ ಏನ್ ಹಿಂಗೆ ಏನು ಹೇಳ್ತಾನ, ನಂಗೊಂದು ಐಫೋನ್ ಕೊಡಸ್ಲಾಪ.
ಹ್ಮ್ ಹ್ಮ್ ಕೊಡಿಸ್ತೀನಿ ಅವ್ವ.
ಹಾ
ನಿಮ್ಮ ಅವನ್ ಮುಂದೆ ಹೇಳಿದೆ ಅಂದ್ರೆ ಎದಿ ಮ್ಯಾಗ ಕುಂತು ಉಸಿರು ಕಟ್ಟೋ ನೋಡುತ್ತಾಳ ನನ್ನ.
ಹಾ ಏ ಯಪ್ಪ ನಾ ನಿನ್ ಮಗಳದನ್ನ ನಾ ನಿಂಗೆ ಹೊಟ್ಟೆ ಹೇಳಂಗಿಲ್ಲ.
ಕೊಡಿಸ್ತೀನಿ ತಗೋರವ್ವ, ನೀನು ಕೊಡಿಸ್ಲಾರ್ದ ಯಾರಿಗೆ ಕೊಡ್ಸನ್ ಮತ್ತೆ?
ಹಾ ಯಪ್ಪ. ಯಪ್ಪ ನಂಗೆ ಬೇಕಾ?
ಹ್ಞೂ ನಾವು ಕೊಡಿಸ್ತೀನಿ ಬಾ.
ಹಾ ಯಪ್ಪ.
ನಿಮ್ಮ ಅವ್ವನ್ ಬಂದಿದ್ರು ನೋಡ್ರಿ ಬಿಡ ಯವ್ವ.
ಏ ಇಲ್ಲಪ್ಪ, ಏನು ಹೇಳಂಗಿಲ್ಲ ಯಪ್ಪ.
ಕದ ಹಾಕದು.
ಇಲ್ಲ.
ಹ್ಮ್ ಬಾ.
ಏನ್ ತಿನ್ನಾಗತ್ತೆ
ಯಾರು ಸುಮ್ಮನೆ ನಿಮ್ಮ ಅವನು ಪುಟಾಣಿ.
ಹೇಳ ಯಪ್ಪ.
ಬಂದ್ರಿ?
ನಂಗ್
ಬರ್ ಬರ್
ಹಾ ಬಂದೆ ಶೈಲು, ಊಟ ಮಾಡಿದೀಯ?
ಬರ್. ಹಾ ಊಟ ಮಾಡಿ ಮಕ್ಕೊಳದೈತಿ ಹೋಗಿ. ನಿಮ್ದ ಹಾದಿ ಕಾಯಕತ್ತಿದ್, ಯಾವಾಗ ಬರ್ತೀರಿ ಯಾವಾಗ ಬರ್ತೀರಿ ಅಂತ. ತಂದ್ರೆ ಗುಳ್ಗಿ?
ಗುಳಿಗೆ ಗುಳಿಗೆ ತರಕ್ ಹೋಗಿದ್ದಿ, ಅವ ಗುಳಿಗೆ ಅಂಗಡಿ ಅವ್ರ ಅವ್ರ ಸತ್ತಾಳ ಅಂತ ಅದಕ್ಕೆ
ಅವ್ರ ಅವ್ ಸತ್ತಾಳ? ಇಲ್ಲೇನ್ ಚೀಟಿಯ ನಿಮ್ಮ ಅಪ್ಪ ಬಿಟ್ಟು ಹೋಗಿದ್ನ ಇಲ್ಲಿ?
ಫೋನ್ ಹಚ್ಚಿ ಹೇಳಿದ್ನವ ನಮ್ಮ ಸತ್ತ.
ಎಲ್ಲೈತ್ ಫೋನ್? ಫೋನ್ ಚಾರ್ಜಿಂಗ್ ಹಚ್ಚಿ ಇಲ್ಲೇ ಹೋಗಿಯಲ್ಲ, ಹಚ್ಚ ಹಚ್ಚ ಸಾಕಾಗೋಯ್ತ್ ನನಗ.
ಹೋಲ್ ಬಿಡು.
ಏನ ಪೋರಿ ಕರ್ಕೊಂಡ್ ಹೋದಿ ಮಾರ್ಕೆಟ್ನಾಗ ಅಂದ್ರ ನಿನಗ ಏನ್ ಅರಿವು ಇರಲ್ಲ, ಏನೇನು ಇರಲ್ಲ ನಿನಗ.
ಇಲ್ಲ ಗುಳು ಗುಳುದತ್ಲ.
ಅದು ಏನ್ ಮಾಡ್ಲಿ, ಎದ್ರದೈತದು? ನಾನು BP ಗುಳ್ಗಿ ಬೇಕಾಗಿತ್ತು, ನೀನ್ ಟೆನ್ಷನ್ ತಗೊಂಡ್ ತಗೊಂಡ್ BP high low high low ಇದ್ರಾಗ ನಡೋದ್ ನನ್ ದಿನ.
ನಿಮ್ಮ ಅವ್ವ ಸತ್ತರ ಸಾಯವಳ.
ಹಾ,
ನಿಮ್ಮ ಅವ್ವ ಸತ್ತಂದ್ರ
ಏನಂದ್ರಿ?
ಏನಿಲ್ಲ, ಗುಳಿಗೆ ಮಾರ್ತ ಬಂದಿರ್ತೀನಿ.
ಏನಿಲ್ಲ ಯವ್ವ.
ನಿಮ್ಮ ಅವ್ವ ಹೆಂಗ್ ಬೈಯಾತಾಳ ನೋಡೋಣ ಆತಿದ್ನಿ.
ಹಂಗ ಗುಸು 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 ಅಂತ ಹೇಳೋದಿರ್ತೈತೆ ಮಗಳಿಗ ಕಿವ್ಯಾಗ.
ಮಗಳನ್ನ ಮತ್ತೆ ಮಾತಾಡದೆ
ಮಗಳಿಗೆ ಏನಾರ ಕಂಬಿಡ್ಕೊಡ್ತೆ ಅಪ್ಪ. ನೋಡಾಕಿನ್ ಗಡಿ, ನೋಡಾಕಿನ್ ಪ್ಯಾಂಟ್, ನೋಡಾಕಿನ್ ಕುದ್ರಿ ಜುಟ್ಟ ನೋಡು.
ಯವ್ವ ಯವ್ವ ಇದೆಲ್ಲ ಹೇಳೋದಿಲ್ಲ ಯವ್ವ ನಮ್ಮಪ್ಪನ.
ಆ
ಕೈ ತಲೆಗಿಳಿಸಿ ಮಾತಾಡವ ಮೌನ.
ಯಪ್ಪ
ಏನಂದಿ?
ಏನಿಲ್ಲ, ಮುಂಜಾನೆ ಮನಿ ಮುಂದೆ ರಂಗೋಲಿ ಹಾಕ್ತಾಳಂತ.
ಏನಂದಿ? ಏನಂದಿನಿ?
ನಾಳೆ ನಾಳೆ ರಂಗೋಲಿ ಹಾಕ್ತೀನಿ
ರಂಗೋಲಿ ಹಾಕ್ತಾಳ.
ಏನು ಕೇಳ್ದಂಗಿತ್ತಿ ಈಗ?
ಏನಿಲ್ಲ,
ಯವ್ವ, ಕಸ ಗುಡಿಸಿ ರಂಗೋಲಿ ಹಾಕ್ತೇನ.
ಹಾ ಓ ರಂಗೋಲಿ ಹಾಕ್ತಾಳ.
ಹಾ
ಎಲಿ ಅದಾವ ತಿನ್ನಕ?
ಹಾ
ರಾತ್ರಿಗೆ ತಿಂದ ತಕ್ಷಣ ಎಲಿ ತನ್ ಕುಡೆ, ಎಲಿ ತನ್ ಕುಡೆ ಅಂತಲ್ಲ, ಎಲ್ಲಿಂದ ತರಲ್ಲ ಒಪ್ಪ ತಂದೆ. ಏನ್ ಹಿಡ್ಕೊಂಡ್ ಬಂದಿ? ಚಡ್ಡಿ ಹಿಡ್ಕೊಂಡ್ ಅಳ್ಳಾಡ್ಸ್ಕೊಂತ ಬಂದ್ಬಿಟ್ಟಿನಿ.
ಇದ ಎಲ್ಲಿ ಅವ್ನ್ ಕೇಳಿದ್ನಿ, ಎಲ್ಲಿ ವ್ಯಾಪಾರಕ್ಕೆ
ಹಾ, ಏನ್ ಅವ್ರ ಸತ್ಲ ಮತ್ತ ಅಲ್ಲಿ ಯಾರು ಸತ್ತ? ನಾವ್ ಹೆಂಡತಿ ಅಲ್ಲಿ ಅವ್ನ್ ಕೂಡ ಓಡೋದ್ಲ.
ಇಲ್ಲ, ಎಲ್ಲಿ ವ್ಯಾಪಾರಕ್ಕೆ ಬಂದಿಲ್ಲ ಅಂತ.
ಹಾ, ಬಂದಿಲ್ಲ ಅಂತ ಗುಳ್ಗಿದ.
ಯವ್ವ ಮಾರ್ಕೆಟ್ ಎಲ್ಲ ಬಂದಾಗೈತೆ ಯವ್ವ ಅಲ್ಲಿ.
ಹಾ, ಮಾರ್ಕೆಟ್ ಬಂದಾದ್ರ ನೀ ಏನೇನ್ ಹಿಡ್ಕೊಂತಂದಿ ಬ್ಯಾಗಿನಾಗ ಅಲ್ಲಿ?
ಹಾ ಏನ್ ತಗೊಂಡ್ ಬಂದೆ ಯವ್ವ?
ಏನು ತಂದಿಲ್ಲ, ಬರೇ ಕೈಲೇ ಬಂದಿ.
ಏನ? ಹಾ
ಏನ್ ತಂದಿಲ್ಲ ನೀವು?
ಏ ನೋಡು, ನಿನ್ಗೊಂದ್ ಮಾತು, ನನ್ನ ಮಗಳಿಗೆ ಏನೋ ಹಾಕೋಬೇಡ.
ಹಾ
ಜೀನ್ಸ್ ಪ್ಯಾಂಟ್ ಹಾಕ್ಲಿ, ಟಿ ಶರ್ಟ್ ಹಾಕ್ಲಿ, ಆಕಿ ತುಟ್ಲ ಇಟ್ಟ ಕಟ್ಕೊಲಿ, ಕೈಯಾಗ ವಾಚ್ ಹಾಕೊಲಿ.
ಹಾ ಹಾ,
ನನ್ನ ಮಗಳ ಗಂಡು ಗಂಡು ಹುಲಿ ಇದ್ದಂಗ ಆಕಿ.
ಏನ್ ಹುಲಿ?
ಹುಲಿ ಹುಲಿ ಹುಲಿ.
ಗಂಡು ಹುಲಿ.
ಗಂಡ್ ಹುಲಿ? ನೀ ಗಂಡ್ ಹುಲಿ ಇದ್ದಿ
ಯವ್ವ ನಮ್ಮಪ್ಪ ಹೆಂಗ್ ಸಾಕನ್ ನಂಗ ಗಂಡು ಹುಲಿ ಗೊತ್ತಾಕ.
ಅಂದ್ರೆ ನಿಮ್ಮ ಅಪ್ಪ ನಿನಗ್ ಸಾಕ್ಯಾನ?
ಹೌದಾ ನಮ್ಮಪ್ಪ.
ಅಂದ್ರೆ ನಾ ಏನ್ ಮಾಡಿಲ್ಲ.
ಯವ್ವ ನೀ ಹಿಂಗ್ ಯಾಕೆ ಜಗಳ ತೆಗತಿ?
ಆ
ಯವ್ವ ಸುಮ್ಮನೆ ಹೋಗಿ ಒಂದಿವ್ಸ ನೀರು ತುಂಬ.
ಇಲ್ಲ ಯಪ್ಪ, ಯಾಕೆ ಜಗಳ ತೆಗಿತಾಳೆ ಈಕಿ ಬರೀ ಯಾವಾಗ ನೋಡ್ದಾಗ?
ತಗೊಂಡ ನಿಮ್ಮ ಮೌನ ಒಂದಿವ್ಸ ಹೋಗು.
ನಿಮಗ ಅದಕ್ಕೆ ಹೇಳೋದು, ಬೆಂಗಳೂರ್ಗೆ ಆಕಿ ಸಾಲಿ ಹಾಕ್ಬೇಡ್ರಿ ಕಲ್ಸಾಕ ಅಂತ ಹೇಳ್ತೇನೆ ನಿಮ್ಗೆ.
ನೀ ಅವಾಜ್ ಮಾಡ್ಬೇಡ ಯಪ್ಪ, ಯಪ್ಪ ನೀ ಅವಾಜ್ ಮಾಡ್ಬೇಡ.
ಆಕಿ ಪೂರಾ ಕೈ ಬಿಟ್ಟು ಹಿಡ್ದಾಳ, ಅವ್ವ ನೋಡಲ್ಲ ಅಪ್ಪ ನೋಡಲ್ಲ ನೋಡ್ರಿ, ನಿಮಗ ಕೈ ಮಾಡಿ ಮಾಡಿ ಹೇಳ್ತಾಳ ಆಕಿ.
ನಾಯಲ್ಲ ನಾಯಲ್ಲ,
ಹಾ
ನಿಂಗ್ ನೀರ್ ತಂದು ಕೊಡ್ತೇನೆ ಗಪ್ಪ, ಇಲ್ಲ ನೀರ್ ತಂದು ಕೊಡ್ತೇನೆ ಕೊಂಡ.
ಸರಿ ಬಿಡು, ನಿನ್ ಕೈ ಮುಗಿತೀನಿ, ಸುಮ್ಮನೆ ಅಂತ ಮುಂದೆ ನನ್ನ ಮರದ ತೆಗಿಬೇಡ.
ಏನ್ ಮರದ ಮಗು ಮುಂದೆ ನಿನ್ ಮರದಿಗೆ ಏನಾಯ್ತು?
ಇಲ್ಲ ಹಂಗೆ ಸಣ್ಣ ಹುಡುಗಿ ಹೊಟ್ಟಿಗೆ ಅನ್ನ ತಿಂತಾಳೆ, ಗೊತ್ತಾಗತ್ತೆ ನೋಡಿ ನೀನು.
ಆ ಏನೈತಿ? ಎಲ್ಲರ ಹೊಟ್ಟಿಗೆ ಅನ್ನನ ತಿನ್ನೋದು.
ನಿಮ್ಮ
ನೆವರ್ಸ್ಬೇಡ ನನಗೆ ಇಲ್ಲಿ ಕುತ್ಕೊಂಡು.
ನಾನು ಹೇಳ್ತೀನಿ, ಭಾಳ ಶಾಲೆ.
ಏನಂದಿ ನೀನು? ನೀ ಏನಂದಿ? ಕೈ ಬಿಡ್ತಿಗಿರೋದು ಏನಂದ್ರಿ ನೀವು ನನಗ? ಹಾ, ಏನಂದ್ರಿ?
ಏನು
ಇವಾಗ ಜಲ್ದಿ ಬರ್ತೀನಿ, ಗುಳ್ಗಿ ತಗೊಂಬರ್ತೀನಿ, ಗುಳ್ಗಿ ತಿಂದು ಎಲ್ಲಾರ ರಾತ್ರಿಗೆ ಭಾಳ ದಿನ ಆತು ಪಿಕ್ಚರ್ ನೋಡಿಲ್ಲ.
ನಿನ್ಗೆ ಎಷ್ಟು ಬರೀ ಹೇಳ್ಬೇಕ?
ಪಿಕ್ಚರ್
ಆರಾಮ್ ಸತ್ತಾನಂತೇಳಿ.
ಚೀರ್ಬೇಡ್ರಿ.
ಓ ಹೇಳ್ತಲ್ಲ ಹೌದು.
ಚೀರ್ಬೇಡ್ರಿ, ಹೋಗ್ಕಿನ್ನ ಮನೆ ಬಿಟ್ಟು.
ಬ್ಯಾಡ ಬ್ಯಾಡ.
ಇರ್ರಿ ನಿಮ್ ಮಗಳ, ನೀವಿಬ್ರೇ ಇರ್ರಿ ಮನ್ಯಾಗ.
ಬ್ಯಾಡ ಯವ್ವ, ನಮ್ಮ ನಾನು ಹೇಳ್ತಿ ಶಾಣೆ ಹೇಳ್ತಿ ಅಂದ್ರೆ ದೇವ್ರ ಸಮಾನ ಇದ್ದಂಗ ಗಾದಿ ಮಾತದವ್ವ.
ಏನ್ ನನಗ್ ಸಾಕಾಗಾಯ್ತು. ಹಾ, ಹೌದು ಹೌದು, ಅಲ್ಲೆಲ್ಲ ಓಣೆಗೆಲ್ಲ ನಂದ ಮಾತಾಡತ್ತಾರ.
ಹ್ಮ್. ಯಾವಾಕಿ ಮಾತಾಡ್ದಕಿ?
ನಡಿ, ನಿನಗ್ ಬೈತೀನಿ ಕರ್ಕೊಂಡು.
ಹೋಲ್ ಬಿಡು. ಶಾಣು ಮಗಳ ಮುಂದೆ ಮರ್ಯಾದೆ ತೆಗಿಬೇಡ ಶೈಲು.
ಮತ್ತ ಏನು ಗುಸು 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 ಮಾತಾಡತ್ತಿದ್ರಿ?
ಅದ ರಂಗೋಲಿ ಹಾಕ್ತೀನಂದಳ.
ಹಾ, ನಾಳೆ ಒಂದ್ ಟೀ ಶರ್ಟ್ ಕೊಡಿಸ್ತೀನಿ ಅಂದ್ರ ಆಕಿ ಎಲ್ಲಾ ಹೇಳ್ತಾಳ ನಿನ್ ಚಿಟ್ಟಿ ಏನೇನದ ಅಂತ.
ಹ್ಮ್.
ಬರ್ಲಕ್ಕಿ.
ಹೌದು, ಇದೇ ನೀ ನಿಮ್ಮ ಅಪ್ಪನ ಟಾಟಾ ಹಾಕ್ಸ್ಕೊಂಡ್ ಕುಂತಿಯಲ್ಲ ಇಲ್ಲಿ.
ಅಲ್ಲ, ಮುಪ್ಪಾನ್ ಮುದುಕಾಗಿದೇನ್ ಈಗ ನನ್ ಕೈ ನೋಡತ್ತಿದಿ?
ಹ್ಮ್.
ನಿಂದ ಟ್ಯಾಟೋ ಐತಿ ಕಾಣಿಸ್ವಲ್ದ ಇದು, ಈಗಿಂದ ಐತೆ ಇದು.
ನಂದ ಇದು ಟ್ಯಾಟೋ ಅವ್ವ ಮೂಗು ನೋಡಿ ಇಲ್ಲಿದ ಮೂಗು.
ನಾನು ನೀನು ಅಲ್ಲಿ ಕಬ್ಬಿನ ತೋಟದಾಗ ಕುಂತಾಗ ನೆನ್ಪೈತಿ?
ಹ್ಮ್. ಹ್ಮ್.
ನೆನ್ಪೈತಿ? ಅವಾಗ ನೀ ಹೆಂಗಿದ್ದಿ?
ಅದು ನೆನಪೈತಿ. ನಿಮ್ಮ ಅಪ್ಪ ಬಂದು ಕಾಲ್ ತಂದು ಬರ್ದಿದ್ ನೆನಪೈತಿ.
ನಿನಗ್ ನೆನ್ಪೈತ? ನೆನ್ಪೈತಿ?
ಹ್ಮ್.
ನಿನಗ್ ಬರ್ದಿದ್ದ, ನನಗಲ್ಲ, ನಿನಗ್ ಬರ್ದಿದ್ದ.
ಅಲ್ಲೂ ಎಷ್ಟು ಚಂದ ಕಾಣತ್ತೀನಿ ನಾನು, ನನಗನ್ ಎದುರಾಗತೈತಿ.
ಹಾ
ಯವ್ವ ಮೂಗು ಮೂಗು ಇಲ್ಲಿ ತೆಗೆದು ಇಲ್ಲಿ ಇಟ್ಟಂಗಾಗೈತಿ ನೋಡು.
ಹಾ,
ಇದೇನಿದು? ಏನು ಉಬ್ಬಿ ಹೂವು ಅಂತಂದ್ರ
ಮತ್ತೇನ್ ಹತ್ತಿರ್ತಾವ ಎಲ್ಲರಿಗ?
ಒಂದು ಸಿರುಗುಪ್ಪಿಗೆ ಹೋಗೈತಿ, ಒಂದು ಬಾಗಲಕೋಟೆಗೆ ಹೋಗೈತಲ್ಲ ಹುಬ್ಬು.
ಹಾ, ನಾನ ಕಳ್ಸಿನ, ಬಸ್ ಇರ್ಲಿಲ್ಲ ಅಲ್ಲಿ, ಲಾಕ್ಡೌನ್ ಇತ್ತಲ್ಲ ಅದಕ್ಕ.
ಆಹಾ. ಹ್ಮ್. ಮೀಸಿ ಗಡ್ಡ ಬಂದಿಲ್ಲ ನನಗೆ, ಗಡ್ಡೆ ಹಾಕ್ತ.
ಗಡ್ಡೆ ಯಾಕೆ ಬಂದಿಲ್ಲ ಅಂದ್ರ, ಇಲ್ಲಾದ್ರೂ ನೀನು ಏನೋ ನನ್ನ ಹಣೆ ಬರ್ಕ ಸಿಕ್ಕಿ ಸಿಕ್ಕಿ ಮುಂದಿನ ಜನ್ಮದಾಗ ಮತ್ತೆ ಸಿಗಾಕ್ ಹೋಗ್ಬೇಡ. ಇಲ್ಲಾದ್ರ ಗಡ್ಡದ ನೀ ಚದ್ರ ಕಾಣಿಸ್ತೀಯೋಲ್ಲೋ ಗೊತ್ತಿಲ್ಲ, ಅದಕ್ಕ ಇಲ್ಲೇ ಆ ಟ್ಯಾಟೋದವನಿಗೆ ಕೈ ಕಾಲ್ ಬಿದ್ದು ಗಡ್ಡ ತೆಗಿಯಪ್ಪ, ನನ್ ಗಡ್ಡ ಹೆಂಗ್ ಕಾಣಿಸ್ತಾನ ಅಂತ ಹೇಳ್ಬಿಟ್ಟು ಗಡ್ಡ ತೆಗಿಯಕ್ ಹಚ್ಚಿ.
ಅವ್ವವ್ವ ಬಸವ ಕಲ್ಯಾಣ ಭೋಗಾನಿ.
I Bagalkot ಬಸ್ಯಾನಿ.
ಅಯ್ಯ ಸುಮ್ಕುಂದ್ರ ಬೊಬಣಿ ಹಳೆ ಬೊಬಣಿ.
ಏ ಸುಮ್ ಕೂಡ ಭೋಗನೆ ನಡೆ.
ಇವು ಗಂಡುಗ
ಯಾಗಂಡ?
ಮಜ್ಜಿ ಪಿಂಡ
ಏ ನಿಮ್ಮ ಅಜ್ಜಿ ಪಿಂಡ ಇಲ್ಲ, ನಮ್ಮ ಅಜ್ಜಿದ ಪಿಂಡದ.
ಕುಂದ್ರ.
ಏ ಹೋಗ.
ಇದೇ ಹೆಂಗ್ಸ ಗಂಡಿಗೆ ಎತ್ತ ಪತ್ತ ಮಾತಾಡತೈತಿ. ಶೈಲು ಶೈಲು, ನಿನ್ ಜೊತೆ ಮಾತಾಡಿ ಮಾತಾಡಿ ಬಂದೈತಿ ನನಗೆ ಹೇಳು.
ಏ ಹೇಳ್ರಿ. ಹ್ಮ್, ಯಾಕ್ರಿ?
ಏನು ಹತ್ರ ಮಾತಾಡ್ ಹೋಗಿ ಬರ್ತೀನಿ.
ಛೀ ಯವ್ವ, ಇಲ್ಲೇ ಹೇತೈತಲ್ಲ ಯವ್ವ ನನ್ನ ಹಾಟೆ. ಅಯ್ಯೋ ಯವ್ವ, ಏನ್ ತಿಂದದ? ಯವ್ವ, ಇದೇನ್ ಬರಲಿಲ್ಲ. ಈ ಮುದ್ದೆ ಏನ್ ಭಜ ತಿಂತ, ಏನ್ ಹಿಟ್ಟೆ ಗೊತ್ತು, ಏನ್ ಭಾಜಿ ಮಗಳಿ ಛೀ, ಏನ್ ಕೈ ಛೀ ಛೀ ಗಲೀಜ್.
No, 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 no.
ಯವ್ವ ಏನ್ ತಿಂದದ ಯವ್ವ, ಕಡ್ಲಿ ನಿನ್ನ ಪಲ್ಯ ಮಾಡ್ಕೊಟ್ಟಿದ, ಅದಕ್ಕೂ ಇಟ್ ಗಟ್ಟಿ ಮೆತ್ಕೊಂಡ್ ಕುಂತ. ನನ್ನ ಹಾಟೆ ಬಂತಂದ್ರ ಇನ್ನ ಹೇಳ್ ಬರ್ದಿಲ್ಲ ಅಂತಾನ.
ಏ ನೀರ್ ತಗೋ.
ತಂಗಿ ಯವ್ವ, ಇಡ ಕೆಳಗ.
ಇವ್ ಏನ್ ವಾಸ ಬರತೈತಿ? ಗಾನ್ ವಾಸ ಬರತೈತಿ ಬಾಳ್.
ಏನಿಲ್ ತಗೋ ಯವ್ವ, ಹಂಗೆ ಏನಿಲ್ ತಗೋ ಯವ್ವ, ಏನಿಲ್ ತಗೋ, ಏನಿಲ್ ತಗೋ, ಏನಿಲ್ಲ.
ಇವ್ ಏನಿದೆ? ಏ ಇವ್ ಖರೇನೆ ಏನು ವಾಸ ಬರತೈತಿ? ಏನಿಲ್ಲ ಅಂತಂದ್ರ ವಾಸ ಎಲ್ಲಿ ಬಂದಿದೆ?
ಏನ್ ಮಾಡ್ಲ
ಏ ಯವ್ವ, ಉಲ್ಟಿ ಬರತೈತಿ ಯವ್ವ.
ಈ ಕೈ ನೋಡಿಗ ಏನ್ ಮಾಡ್ಯ ನಿಮ್ಮಪ್ಪ?
ಏನ್ ಮಾಡ್ಯಾರ ಇವ್?
ತೋರಿಸ್ತಾ ಯವ್ವಾ, ಮುದಿ ನನ್ನ ಹಾಟೆ ನನ್ನ ಕಟ್ಕೊಂಡ್ ಕಟ್ಕೊಂಡ್ ಸಾಕ.
ಏನ್ ಯವ್ವ ಇದ್ರೊಳಗ ಕೂತಿ ಯವ್ವ ನಿಂಗೆಲ್ಲ ಹತ್ತಿದೆ.
ಏನ್ ಮಾಡ್ಲಿ? ಕೈ ನೋಡಿ.
ಏನಿದೆ ಏನ್ ಮಾಡಾಕಿದೆ? ಹೋಗಾನಿಲ್ಲ, ಏನ್ ತಿಂದಾನ ಅಂತದ್ ಏನ್ ಹಾಕಿದೆ ಅವ್ರ ಹೊಟ್ಟೆಗೆ?
ನಿಮ್ಮಪ್ಪ ಕೊಬ್ಬರಿ ಕೊಬ್ಬರಿ ಕೇಳ್ತಿದ್ನಲ್ಲ, ಕೊಬ್ಬರಿ ಅದ ತಿನ್ಸು, ಚಿಕನ್ ತಿನ್ಸಿ ತಿನ್ಸಿ ತಿನ್ಸಿ.
ಇಷ್ಟ ಇದು ಇಷ್ಟ ಇಷ್ಟ ಗಟ್ಟಿ ಆಗ್ತೈತಿ ಯವ್ವ. ಯವ್ವ ಏನ್ ತಿಕ್ಲಾಗತ್ತಿ ಯವ್ವ? ಘಾನ್ ಛೀ.
ಯವ್ವ, ಈ ಹೇಳಿನ ವಿಷಯ ಹೋಲ್ ಅತ್ತಾಗ ಹಾಳಾಗಿ ಅದು ಬಳಿಯಾಕ ಬರ್ತದ ಹಿಂದಲ್ಲಿ.
ಹಾ ಹೇಳ.
ನಿಮ್ಮಪ್ಪ ತಿನ್ನಲ್ಲ ಕಿವ್ಯಾಗ.
ಏ
ನಾಳೆ ನಿನಗೆ ಎರಡು ಟಾಪ್ ಕೊಡಿಸ್ತಾ, ಎರಡು ಮೂರ್ ಕೊಡಿಸ್ತಾ.
ಯಾರ್ ಟಾಪ?
ನಿಮ್ಮಪ್ಪ ಏನ್ ಕಿವ್ಯಾಗ ಹೇಳತ್ತೇನು?
ಐದು ಕೊಡಿಸ್,
ಹಾ, ಐದು ಕೊಡಿಸ್ತಾ. ಏನಂದ ನಿಮ್ಮಪ್ಪ?
ಐದು ಕೊಡಿಸ್.
ಕೊಡಿಸ್ತಾ ನಿಮ್ಮಪ್ಪ ಏನಂದನು
ಏನಿಲ್ಲ, ಹಂಗ ಗುಳಿಗೆ ಬಗ್ಗೆ ಹೇಳ್ದಿದ್ದ ಅದೇ ಯವ್ವ.
ಹೇಳು, ಏನಂದ? ಆಯ್ತು, ಹಂಗಾದ್ರೆ ಟಾಪ್ ಕೊಡ್ಸ, ನೀನ್ ಕೊಡ್ಸ.
ಏ ಇಲ್ಲ ಯವ್ವ, ಯವ್ವ ಕೇಳಿ ಕೇಳಿ. ಅಪ್ಪ ಅಪ್ಪ ನೀ ಅಪ್ಪಗೇನು ಅನ್ನಂಗಿಲ್ಲ ಅಂದಿಲ್ಲ?
ಹಾ ಹಾ, ಏನಂದಲ್ ಹೇಳ ಅಂತ ಹೇಳೇ ಬಳಿ ಅತೀನಂತ ಅವನಿಗೆ ಏನ್ ಹೇಳಿ ಹೇಳ.
ನೀ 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 ಹೇಳತನ ನಾ ಅಪ್ಪ ಏನ್ ಹೇಳುದಿಲ್ಲ ಖರೆ.
ಹಾ ಹಾ, ಹೇಳ ಹೇಳ ಹೇಳ.
ಆಯ್ತು. ಅಪ್ಪ ಏನೋ ಯಾವ್ದೋ ನಿಂಗ್ ಗೊತ್ತಿರ್ಬೇಕಲ್ಲ ಅದೆಲ್ಲ.
ಏನು
ಆಕಿ ಆಕೆ ಆಕೆ ಪೈಲ
ಏನಾಕಿ? ಯಾರ
ಪೈಲ ನಮ್ ಮನಿ ಬಾಜುಕ್ ಇದ್ದಾಳಂತ ನೋಡ.
ಯಾರು?
ಆಕಿ ಇರಕ್ಕ ಯಾಕ ಆಕಿಗೆ ನಾಲ್ಕು ಮಕ್ಕಳ ಅದ.
ಕಲ್ಲಿ ಕಲ್ಲಿ.
ಹಾ ಕಲ್ಲಿ ನೋಡ್, ಕಲ್ಲವ ಕಲ್ಲವ.
ಹಾ
ಅವ್ ಮಕ್ಕಳು ಆಕಿ ನಾಲ್ಕು ಮಕ್ಕಳು ಅದಾವ.
ಹಾ,
ಅವ ಅಪ್ಪನಂತ ಯಾವ ಇಲ್ಲ ಹಾರ್ಟ್ ಅಟ್ಯಾಕ್ ಆಗತ್ ನಿಂಗೆ ಎಲ್ಲ. ಪಪ್ಪನ ಪಪ್ಪನ ಕಾಯ್ಕೊಂಡು ಕುಡಿಸ್ತಾನ. ಯವ್ವ ಇಲ್ಲಿ ಕೇಳಿ, ಇನ್ನ ಯಾವ ಮಾಡಿ ಕೇಳ್ತೀನಿಲ್ಲ, ಎದೆ ಹೊಡ್ಕೋಬೇಡ. ಅಪ್ಪ ಏನನ್ ಗೊತ್ತೈತ, ನಾಲ್ಕು ಗಂಡು ಮಗ ಅದ ಅಂತ ನೋಡ. ಅವ ಅಪ್ಪನಂತ ಮತ್ತ ಆಕಿ ಮನಿ ಮಾಡಿದ್ರಲ್ಲ, ಆ ಮನಿನ ಅಪ್ಪನ ಕಟ್ಟಿಸ್ಕೊಟ್ಟಂತ ನೋಡಿ. ಯವ್ವ ಇಲ್ಲಿ ನೋಡಿ, ಇಲ್ಲಿ ನಮಗ್ ಮನಿ ಬಾಡಿಗೆ ಮನೆಗೆ ಇಟ್ಟಾನ, ಮತ್ತ ಆಕಿ ಮನಿ ಬಾಡಿಗೆ ಕೊಟ್ಟಾನ. ನೀ ನಿಂಗ್ ಗೊತ್ತಿರ್ಬೇಕಲ್ಲ ಅವಾಗ ನೀ ಹೇಳಿ ಇರಕ್ಕಿಲ್ಲ ಏನಪ್ಪ?
ಇವು ನನಗೆ ಏನು ಗೊತ್ತಿಲ್ಲ ಅಕ್ಕರಿ. ನನ್ನ ಹಾಟೆ ಈಟ್ ನಾಕ್ ನಾಕ್ ಮಕ್ಕಳು ಅಲ್ಲ ನಾಡ್ದು ಇಲ್ಲ ನಾಡ್ದು.
ಮತ್ತ ಹಾ ಮತ್ತ ಮತ್ತ ಏನಂತ ಮತ್ತ ಊರಾಗ ಆಕಿ ಒಂದ್ ತಿಂಡಿ ನಂಬರ್ 1 ಫಿಗರ್ ಇದ್ರಂತ ಫಿಗರ್ ಊರಾಗ.
ಇದು ನಾಡ್ಯಾರ ಕಟ್ಕೋಕ್ ಬರ್ತದೇನಂತ ಕೇಳ್ಬೇಕ. ಅಕ್ಕರಿ ಮರಿ ಕಲ್ಲಿ ಕಡಿಲಿ ಹೇತ್ ಹೋಗ್ಯಾನವ ಬಳಿಲಕ್ಕಿ ಬಂದು ಗೊತ್ತಾಗ.
ಯವ್ವ ಏನ್ ಹೋಗ್ಯ
ಕರಿಯಲ್ಲ ನಿಮ್ಮಪ್ಪ, ನಿಮ್ಮಪ್ಪ ಕರಿ, ನಿಮ್ಮಪ್ಪ ಕರಿ, ನಿಮ್ಮಪ್ಪ ಕರಿ ಪೈಲ.
ಇಲ್ಲಿ ಕರಿತ. ಯಪ್ಪ ಏ ಯಪ್ಪ
ಶೈಲು
ಬಾಪ.
ಈಗ ಅಪ್ಪ.
ಯಪ್ಪ ಇದು ಎಲ್ಲ ನೀ ಏನಿಲ್ಲ ತಗೋ. ಯವ್ ಏನು ಕೇಳ್ತಾ ನೋಡು ಯಪ್ಪ.
ಏನಪ್ಪ, ಏನ್ ಹೇಳ್ತಾಳ ಅಕ್ಕಿ?
ಏನಂದ?
ಹಾ, ಕಲ್ಲಿ ಯಾರು?
ಏನಂದ?
ಹಾ, ಯಾರಕ್ಕಿ ಕಲ್ಲಿ?
ಗೊತ್ತಿಲ್ಲ ನನಗ, ಗೊತ್ತಿಲ್ಲ.
ಹಾ, ಅವ್ ನಾ ಗಂಡ್ ಮಕ್ಳ ಅಂತ ಯಾರ್ದವು ಯಾರ್ದವು? ನಾ ಅದಕ್ಕೆ ಅಂತೀನಿ, ಅದ್ರಾಗ ಮೂರ್ ಮಕ್ಕಳು ಇಟ್ಟು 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 ಇಟ್ಟೇವ.
ನನಗೇನು ಗೊತ್ತಾ?
ಅವು ನೋಡಕ್ ಹುಡುಗರು ನಿನ್ನಂಗೆ ಅವಲ್ಲ. ಏ ನನ್ನ ಹಾಡೆ ಹೇಳಿ ಏನಾಯ್ತದು, ಏನ್ ಸುದ್ದಿ?
ನೀ ನೋಡಿ ಅಂತ ಮನೆಗೆ ಹೋಗಿ
ಈಕಿ ಹೇಳಿದ್ಲಲ್ಲ ನೋಡ ಅಂತಲ್ಲಿ, ನೀ ಅವ್ರ ಮನೆಗಿಂದ ಬಂದಂತಾರ ಹೊರಗ.
ಇಲ್ಲಪ್ಪ ನಾ ಏನು ಹೇಳ.
ಅಮ್ಮ ನೋಡಿ ಗೊತ್ತಾಗತ್
ನೀ ಅದಕ್ಕೆ ಅಂತೇನ ನನಗ ಅಲ್ಲಿ ಕಲ್ಲಪ್ಪನ್ ಬಲ್ ಹೋಗ್ ಬರ್ತಾನಿ, ಕಲ್ಲಪ್ಪನ್ ದುಕಾನ್ದಾಗ ಅದೀನಿ, ಕಲ್ಲಪ್ಪನ್ ಬಲ್ ಕುಂತೀನಿ ಅಂತ ಅದಕ್ಕ ಅಂತೀಯನ? ಏನೋಪ್ಪ ಕಲ್ಲವನ ಹತ್ರ ಹೋಗ್ ಕಲ್ಲೇ ಸಿಟಿ ನಡಿಸ್ರ. ಒಳ ನಡಿ, ರೂಮ್ನ ನಡಿ.
ಇದಕ್ಕ
ನಡಿ ನೀನ.
ಆ ಒಲಿದ ಬರ್ತೀನಿ.
ಯವ್ ಬೇಡ, ಯವ್ ಬೇಡ ಬೇಡ, ಯವ್ವ ಯವ್ವ
ನೀ ನಡಿ, ನಡಿ, ಏನ್ ನಡಿ ನೀ ಒಳ ಒಳ ನಡಿ.
ಯವ್ವ ಯವ್ವ ಬಿಡು ಯವ್ವ.
ಶೈಲು,
ನೀ ಬಿಡು, ಬಾಯ್.
ಶೈಲು,
ಹಾ, ನಿನ್ಗೇನ್ ಏನಿಲ್ಲ, ನಾ ಏನ್ ಕಮ್ಮಿ ಇಟ್ಟಿದ?
ಶೈಲು, ಶೈಲು, ಇಲ್ಲ ಶೈಲು, ಶೈಲು, ನನ್ನ ಮಾತು ಕೇಳ
ನಾ ಏನ್ ಕಮ್ಮಿ ಇತ್ತು? ನಾ ಏನ್ ಕಮ್ಮಿ ಮಾಡಿದ ನಿನಗ? ಹಾ, ಏನ್ ಕಮ್ಮಿ ಮಾಡಿದ?
ಯಪ್ಪ ಏನತಿ ಯಪ್ಪ? ಯಪ್ಪ ಏನದು ಯಪ್ಪ? ಏನ
ಮೂರು ಬೇಸ್ ಮಾಡ್ಯಾಳ.
ಯಪ್ಪ, ನಾ ಏನ್ ಮಾಡೀನಿ ಯಪ್ಪ?
ಬಂಗಾರ ಅಂತ ಮಗಳು ಚಲೋ ನೋಡ್ಕೋತಾಳ ಅಂದ್ರ
ಯಪ್ಪ ನಾ ಹುಲಿ ಅದನ್ ಹುಲಿ, ನಮ್ಮ ಅವ್ವಾಗ ಮೋಸ ಮಾಡಕ್ ನಾ ಕೊಡಂಗಿಲ್ಲ ಯಪ್ಪ.
ಉಡಾಳ್ ಮಗಳ ಮಂಗಳಾರತಿ ಮಾಡ್ಯಾಳ.
ಹಾ ಯಪ್ಪ, ಏ ಯಪ್ಪ, ಎಲ್ಲೋ ಯಪ್ಪ, ಯಪ್ಪ ಕೇಳು ಯಪ್ಪ.